ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕಣ್ಣಿಗೆ ಪುಣ್ಯ ಯಾವುದು? ಉತ್ತರ: ತೃಣದ ಹಸಿರು ನೋಡುವುದೇ ಕಣ್ಣಿನ ಪುಣ್ಯವಾಗಿದೆ. ಪ್ರಶ್ನೆ 2. ಡಿವಿಜಿಯವರು ಮಾನವ ಹೇಗೆ ಬಾಳಬೇಕು ಎಂದಿದ್ದಾರೆ? ಉತ್ತರ: ಡಿವಿಜಿಯವರು ಮಾನವ ಹೃದಯ ವೈಶಾಲ್ಯತೆಯಿಂದ ಬಾಳಬೇಕು ಎಂದಿದ್ದಾರೆ. ಪ್ರಶ್ನೆ 3. ಡಿವಿಜಿಯವರು ಯಾವುದನ್ನು ಗೌರವಿಸಬೇಕು ಎಂದಿದ್ದಾರೆ? ಉತ್ತರ: ಡಿವಿಜಿಯವರು ಜೀವನವನ್ನು ಗೌರವಿಸಬೇಕು ಎಂದಿದ್ದಾರೆ. ಪ್ರಶ್ನೆ 4. ಆತ್ಮೋನ್ನತಿಗೆ ದಾರಿ ಯಾವುದೆಂದು ಡಿವಿಜಿಯವರು ಹೇಳಿದ್ದಾರೆ? ಉತ್ತರ: ಆತ್ಮೋನ್ನತಿಗೆ ದಾರಿ ಬದುಕಿನಲ್ಲಿ ಸಮೃದ್ಧತೆಯನ್ನು ಕಾಣುವುದಾಗಿದೆ. ಪ್ರಶ್ನೆ 5. ಗೌರವಿಸು ಜೀವನ ಕಾವ್ಯದ ಆಕರ ಕೃತಿ ಯಾವುದು? ಉತ್ತರ: ಗೌರವಿಸು ಜೀವನ ಕಾವ್ಯದ ಆಕರ ಕೃತಿ ಮಂಕುತಿಮ್ಮನ ಕಗ್ಗ. ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ತೃಣದ ಹಸಿರಿಗೆ ಕಾರಣವಾದ ಅಂಶಗಳು ಯಾವುವು? ಉತ್ತರ: ತೃಣದ ಹಸಿರಿಗೆ ಕಾರಣವಾಗುವ ಅಂಶಗಳಾವುವು ಎಂದರೆ ಬೇರು, ಮಣ್ಣು, ಸೂರ್ಯ, ಚಂದ್ರ, ನೀರು ಮತ್ತು ನೋಡುವ ಕಣ್ಣುಗಳಾಗಿವೆ. ಪ್ರಶ್ನೆ 2. ಡಿವಿಜಿಯವರು ಜೀವನ ಯಾವಾಗ ಸಮೃದ್ಧವಾಗುತ್ತದೆ ಎಂದಿದ್ದಾರೆ? ಉತ್ತರ: ಡಿವಿಜಿಯವರು ಜೀವನವನ್ನು ನಾವು ಗೌರವಿಸುವುದರ ಮೂಲಕ, ಚೇತನವನ್ನು ಗೌರವಿಸುವುದರ ಮೂಲಕ, ಈ ಜಗತ್ತು ನನ್ನದೇ ಎನ್ನುವ ಭಾವನೆಯನ್ನು ಹೊಂದುವುದರ ಮೂಲಕ ಜೀವನ ಸಮೃದ್ಧವಾಗುತ್ತದೆ ಎಂದಿದ್ದಾರೆ. ಪ್ರಶ್ನೆ 3. ಬ್ರಹ್ಮಾನುಭವ ಪಡೆಯುವುದು ಹೇಗೆ? ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಗೆಳೆಯರ ಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನಂದ ಪಡೆಯಬೇಕು ಎಂದು ಹೇಳಿದ್ದಾರೆ. 4. ಜೀವನ ಮತ್ತು ಚೇತನವನ್ನು ಏಕೆ ಗೌರವಿಸಬೇಕು? ಉತ್ತರ: ಜಗತ್ತಿನಲ್ಲಿ ಭೇದವೆನಿಸದೆ ಶುದ್ಧತೆಯಿಂದ ಸಾಗಿದರೆ ಜೀವನ ಆತ್ಮೋನ್ನತಿಗೆ ಕಾರಣವಾಗುತ್ತದೆ. ಆದ್ದರಿಂದ ಜೀವನವನ್ನು, ಜೀವನಕ್ಕೆ ಕಾರಣವಾದ ಚೇತನವನ್ನು ನಾವು ಗೌರವಿಸಬೇಕು. 5. ಮೃತ್ಯು ಯಾವಾಗ ಅಲ್ಪವಾಗಿ ತೋರುತ್ತದೆ? ಮೃತ್ಯು ಯಾವಾಗ ಅಲ್ಪವಾಗಿ ತೋರುತ್ತದೆ? ಉತ್ತರ: ವಿಸ್ತಾರದಲ್ಲಿ ವೈಶಾಲ್ಯದಿಂದ ಬಾಳುವುದನ್ನು ಕಲಿತಾಗ, ಕತ್ತಲೆಯ ಮೂಲೆಯನ್ನು ಸೇರದೆ ಸೂರ್ಯನ ಅನುಗ್ರಹದಿಂದ ನಿತ್ಯ ನೂತನವಾದ ಜೀವನವನ್ನು ಅನುಭವಿಸಿದಾಗ ಮೃತ್ಯು ಅಲ್ಪವಾಗಿ ಕಾಣುತ್ತದೆ.
ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಗೌರವಿಸು ಜೀವನ ಪದ್ಯದಲ್ಲಿ ಅಂತರ್ಗತವಾಗಿರುವ ಕವಿಯ ಭಾವನೆಗಳನ್ನು ವಿವರಿಸಿ. ಉತ್ತರ: ನಮ್ಮ ಜೀವನವನ್ನು ಗೌರವಿಸಬೇಕು. ನಮ್ಮ ಜೀವನಕ್ಕೆ ಮೂಲವಾದ ಚೈತನ್ಯವನ್ನು ಗೌರವಿಸಬೇಕು. ಇದು ಯಾರದೋ ಜಗತ್ತು, ನಾನೇನು ಇಲ್ಲಿ ಶಾಶ್ವತವಾಗಿರುವುದಿಲ್ಲ ಎಂಬ ಭಾವನೆಯನ್ನು ತೊರೆದು ಬದುಕಿನಲ್ಲಿ ಸಮೃದ್ಧಿಯನ್ನು ಕಾಣಲು ಪ್ರಯತ್ನಿಸಬೇಕು. ನಮ್ಮ ದೇಹ, ಮನಸ್ಸು ಮತ್ತು ಚೇತನ ಶುದ್ಧವಾಗಿರಬೇಕು. ಆಗ ನಾವು ಮಾಡುವ ಪ್ರತಿ ಕೆಲಸವೂ ಶುದ್ಧವಾಗಿರುತ್ತದೆ. ಅದು ಆತ್ಮೋನ್ನತಿಗೆ ದಾರಿಯಾಗುತ್ತದೆ. ಪ್ರಪಂಚದಲ್ಲಿ ನಾವು ಕಾಣುವ ಪ್ರತಿ ವಸ್ತುವಿನಲ್ಲಿಯೂ ಹಲವು ಸೂಜಿಗೆಗಳಿವೆ. ತೃಣದ ಹಸಿರಿಗೆ ಕಾರಣವಾದ ಬೇರು, ಮಣ್ಣು, ಸೂರ್ಯ, ಚಂದ್ರ, ನೀರು ಮತ್ತು ನೋಡುವ ಕಣ್ಣುಗಳಾಗಿವೆ. ಈ ಸೂಜಿಗೆಗಳಿಗೆ ಕಾರಣವನ್ನು ಹುಡುಕಲು ನಮ್ಮಿಂದ ಸಾಧ್ಯವಿಲ್ಲ. ಆ ಪರಮಾತ್ಮನು ತನ್ನ ಇಷ್ಟದಂತೆ ತನ್ನ ಸಂತೋಷಕ್ಕೆ ಎಲ್ಲವನ್ನು ಸೃಷ್ಟಿಸಿ ಆನಂದ ಪಡುತ್ತಾನೆ. ಹೀಗಾಗಿ ನಮ್ಮಲ್ಲಿರುವ ಅಹಂಕಾರವನ್ನು ಬಿಟ್ಟು ಆನಂದ ಪಡೆಯುವುದನ್ನು ಕಲಿಯಬೇಕು. ಹೂದೋಟ, ಸಂಗೀತ, ಸ್ನೇಹಿತರಿಗೂ ಶಾಸ್ತ್ರ, ಸಂಸಾರ, ಮೌನ ಮುಂತಾದ ಸಂದರ್ಭಗಳಲ್ಲಿ ಬದುಕಿನ ಎಲ್ಲ ಸಮಯದಲ್ಲಿ ತನ್ಮಯತೆಯನ್ನು, ಹೃದಯ ವೈಶಾಲ್ಯತೆಯನ್ನು ರೂಪಿಸಿಕೊಂಡು ಬ್ರಹ್ಮಾನುಭವ ಪಡೆಯಬಹುದಾಗಿದೆ. ಬದುಕಿನ ಎಲ್ಲ ಸಂದರ್ಭದಲ್ಲಿ ಹೃದಯ ವೈಶಾಲ್ಯತೆ ರೂಢಿಸಿಕೊಂಡಾಗ ನಮ್ಮ ಬದುಕು ಕತ್ತಲೆ ಮೂಲೆಯಿಂದ ಬೆಳಕಿನೆಡೆಗೆ ಸಾಗುತ್ತದೆ. ಆ ಭಾಸ್ಕರ ಎಲ್ಲ ಜೀವಿಗಳನ್ನು ತನ್ನ ಬೆಳಕಿನ ಅನುಗ್ರಹದಿಂದ ಹೊಸತು ಜೀವನದ ಕಡೆ ಕೊಂಡೊಯ್ಯುವಾಗ ಎಲ್ಲರನ್ನೂ ಬಾಧಿಸುವ ಮೃತ್ಯು ಕೂಡ ಆಗ ಅಲ್ಪವಾಗಿ ತೋರುತ್ತದೆ ಎನ್ನುವ ವಿಚಾರವನ್ನು DVಜಿಯವರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಸಂದರ್ಭದ ಸ್ಪಷ್ಟೀಕರಣದಲ್ಲಿ ಮೊದಲನೇ ಗುಣಕ್ಕೆ ಕಾರಣ ಒಂದೇ ಆಯ್ಕೆ. ಈ ವಾಕ್ಯವನ್ನು DVಜಿಯವರು ಬರೆದಿರುವ ಮಂಕುತಿಮ್ಮನ ಕಗ್ಗ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಗೌರವಿಸು ಜೀವನ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಕವಿ ಹೇಳಿದ್ದಾರೆ. ಹಸಿರು ಮಲ್ಲಿಗೆ ಬಣ್ಣವನ್ನು ತುಂಬಿದವನು ಮಣ್ಣು, ಸೂರ್ಯ, ಚಂದಿರ, ನೀರು, ನೋಡುವ ಕಣ್ಣು ಯಾವುದೆಂದು ಹೇಳಲು ಸಾಧ್ಯವಿಲ್ಲ. ಹುಲ್ಲಿನ ಹಸಿರು ಬಣ್ಣ ತುಂಬಿರುವುದು ಅದರ ಗುಣವೇ ಆಗಿದೆ ಎಂದು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ.
ಆರದೋ ಜಗವೆಂದು ಭೇದವೆಣಿಸದಿರು. ಈ ವಾಕ್ಯವನ್ನು DVGಯವರು ಬರೆದಿರುವ ಮಂಕುತಿಮ್ಮನ ಕಗ್ಗ ಕೃತಿಯಿಂದ ಆಯ್ದ ಗೌರವಿಸು ಜೀವನವ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಜೀವನವನ್ನು ಗೌರವಿಸಿ ಸಮೃದ್ಧವಾಗಿಸಿಕೊಳ್ಳುವ ಬಗೆಯನ್ನು ಹೇಳುವ ಸಂದರ್ಭದಲ್ಲಿ ಹೀಗೆ ಹೇಳುತ್ತಾರೆ. ಯಾರದೋ ಜಗತ್ತೆಂದು ಭೇದವೆಣಿಸದೆ ಶುದ್ಧತೆಯಿಂದ ಜೀವನ ಸಾಗಿಸಿದರೆ ಅದು ಆತ್ಮೋನ್ನತಿಗೆ ಕಾರಣವಾಗುತ್ತದೆ. ಬ್ರಹ್ಮಾನುಭವಿಯಾಗು. ಈ ವಾಕ್ಯವನ್ನು DVGಯವರು ಬರೆದಿರುವ ಮಂಕುತಿಮ್ಮನ ಕಗ್ಗ ಕೃತಿಯಿಂದ ಆಯ್ದ ಗೌರವಿಸು ಜೀವನವ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಜೀವನವನ್ನು ತನ್ಮಯತೆಯಿಂದ ಅನುಭವಿಸಿ ಬ್ರಹ್ಮಾನುಭವಿಯಾಗಬೇಕು. ಹೇಗೆಂದರೆ ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಗೆಳೆಯರ ಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಸಂಸಾರದಲ್ಲಿ, ಮೌನದಲ್ಲಿ, ಈ ಎಲ್ಲ ಅನುಭವಗಳಿಂದ ಬ್ರಹ್ಮಾನುಭವಿಯಾಗಬೇಕು ಎಂದು ಹೇಳಿದ್ದಾರೆ. 4. ವಿಸ್ತಾರದಲ್ಲಿ ಬಾಳು, ವೈಶಾಲ್ಯದಿಂ ಬಾಳು. ಈ ವಾಕ್ಯವನ್ನು DVGಯವರು ಬರೆದಿರುವ ಮಂಕುತಿಮ್ಮನ ಕಗ್ಗ ಕೃತಿಯಿಂದ ಆಯ್ದ ಗೌರವಿಸು ಜೀವನವ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಹೃದಯ ವೈಶಾಲ್ಯತೆಯಿಂದ ರೂಢಿಸಿಕೊಂಡು ವಿಶಾಲವಾಗಿ ಬಾಳು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಹೀಗೆ ಹೇಳುತ್ತಾರೆ. ವಿಸ್ತಾರವಾದ ಬಾಳನ್ನು ವೈಶಾಲ್ಯತೆಯಿಂದ ಬಾಳು, ಕತ್ತಲೆಯ ಮೂಲೆಯನ್ನು ಸೇರದೆ ಸೂರ್ಯನ ಕರುಣೆಯಿಂದ ನಿತ್ಯ ನೂತನವಾದ ಬಾಳನ್ನು ಸವಿಯುವವನಿಗೆ ಮೃತ್ಯು ಅಲ್ಪವಾಗಿ ಕಾಣುತ್ತದೆ ಎಂದು ಕವಿ ಹೇಳಿದ್ದಾರೆ.